ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಸರ್ಕಾರದ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಹೊರಗಡೆ ಬಂದಿದೆ. ರಾಜ್ಯ ಸರ್ಕಾರದ ಇಬ್ಬರು ಸಚಿವರ ವಿಕೆಟ್ ಪತನವಾಗಿದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಒಂದು ಸಂಕಷ್ಟ ತಂದೊಡ್ಡುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. DK Shivakumar ಅವರಿಗೆ ದೊಡ್ಡ ಗಿಫ್ಟ್ ಕೂಡ ಸಿಕ್ಕಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ಸರ್ಕಾರದಲ್ಲಿ ಆಗಿರುವಂತಹ ಆ ಬದಲಾವಣೆಗಳು ಏನು, ರಾಜ್ಯ ಸರ್ಕಾರದ ಆ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಹಗರಣಗಳ ನಡುವೆ ರಾಜ್ಯದಲ್ಲಿ ಮತ್ತೊಂದು ಕೂಗು ಕೇಳಿಸ್ತಾ ಇತ್ತು, ಸಂಪುಟ ಪುನರ್ರಚನೆ. ಸಂಪುಟ ಪುನರ್ರಚನೆ ಮಾಡಲೇಬೇಕಾದಂತಹ ಅನಿವಾರ್ಯತೆ ಕಾಂಗ್ರೆಸ್ ಹೈಕಮಾಂಡ್ಗೆ ಇದೆ. ಯಾಕೆಂದರೆ ಈಗ ಮೂಡಾ ಹಗರಣ ಒಂದು ಕಡೆ ಆದರೆ ಇನ್ನೊಂದು ಕಡೆ ವಾಲ್ಮೀಕಿ ಹಗರಣ, ಇದೆಲ್ಲವೂ ಕೂಡ ಈಗ ಮೇನ್ ಸ್ಟ್ರೀಮಲ್ಲಿರೋದ್ರಿಂದ ಇವನ್ನ ಸೈಡ್ಲೈನ್ ಮಾಡಬೇಕು ಅಂದರೆ ಸಂಪುಟ ಪುನರ್ರಚನೆ ಮಾಡಲೇಬೇಕಾದಂತಹ ಅನಿವಾರ್ಯತೆ ಕಾಂಗ್ರೆಸ್ ಹೈಕಮಾಂಡ್ಗೆ ಇದೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ ಶಾಸಕರು ಸಚಿವರ ಮೇಲೆ ದೂರನ್ನು ಕೊಟ್ಟಿರೋದು, ಹೈಕಮಾಂಡ್ಗೆ ಸ್ವತಃ ಶಾಸಕರೇ ಹೋಗಿ ಸಚಿವರು ಸರಿಯಾದ ರೀತಿಯಾಗಿ ಸ್ಪಂದಿಸ್ತಾ ಇಲ್ಲ, ಕ್ಷೇತ್ರದ ಅಭಿವೃದ್ಧಿಯ ಅನುದಾನವನ್ನು ಕೂಡ ನಮಗೆ ಕೊಡ್ತಾ ಇಲ್ಲ, ಹಾಗಾಗಿ ಸಚಿವರನ್ನ ಚೇಂಜ್ ಮಾಡಿ ಅಂತ ಶಾಸಕರೇ ಕಾಂಗ್ರೆಸ್ ಹೈಕಮಾಂಡ್ಗೆ ದೂರನ್ನು ಕೊಟ್ಟಿರುವಂತಹ ಕಾರಣಕ್ಕಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಈಗ ಸತ್ಯಶೋಧನಾ ಸಮಿತಿಯನ್ನ ರಾಜ್ಯಕ್ಕೆ ಕಳುಹಿಸಿಕೊಟ್ಟಿತ್ತು. ಅದರ ಜೊತೆಗೆ ಚುನಾವಣೆಯಲ್ಲಿ ಯಾರ್ಯಾರು ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಏನು ಅನ್ನೋದು ಎಲ್ಲವನ್ನೂ ಕೂಡ ಶೋಧಿಸಿ ಸಚಿವರನ್ನ ಕೈ ಬಿಡೋದಕ್ಕೆ ಈಗ ನಿರ್ಧಾರ ಮಾಡಿಯಾಗಿದೆ. ಅದರಂತೆ ಬಹಳ ಹೆಸರುಗಳು ಕೂಡ ಕೇಳಿ ಬಂದವು. ಪ್ರಮುಖವಾಗಿ ಇವರಿಬ್ಬರ ಹೆಸರುಗಳು ಇರಲಿಲ್ಲ. ಆದರೆ ಈಗ ಇವರಿಬ್ಬರ ಹೆಸರು ಕೇಳಿ ಬಂದಿರೋದು ನಿಜಕ್ಕೂ ಸಿದ್ದರಾಮಯ್ಯ ಬಣದವರಿಗೆ ದೊಡ್ಡ ಶಾಕ್ ಎದುರಾಗಿದೆ. ಯಾಕೆಂದರೆ ಇವರಿಬ್ಬರೇ ಈಗ ಸಿದ್ದರಾಮಯ್ಯ ಬಣದಲ್ಲಿ ಒಂದು ಸ್ಟ್ರಾಂಗ್ ಆಗಿ ಇದ್ದಂಥವರು ಮತ್ತು ಸಿದ್ದರಾಮಯ್ಯ ಅವರಿಗೆ ಎಲ್ಲ ರೀತಿಯಾಗಿ ಸಪೋರ್ಟ್ ಇದ್ದಂತಹ ಸಚಿವರು ಇವರು. ಈಗ ಇವರಿಬ್ಬರ ತಲೆದಂಡ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಯಾರವರು ಅಂತ ನೋಡೋದಾದರೆ ನಿಜಕ್ಕೂ ಈ ಹೆಸರು ಕೇಳಿದ್ರೆ ನಿಮಗೂ ಕೂಡ ಶಾಕ್ ಆಗಬಹುದು. ಯಾಕೆಂದರೆ ಇವರ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಹಗರಣಗಳು ಆ ತರಹದ್ದು ಎಲ್ಲವೂ ಇದ್ರೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿಲ್ಲ. ಆದರೆ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತವರು ಇವರು. ಮೊದಲನೆಯದಾಗಿ K N rajanna ಅವರು. K N rajanna ಅವರನ್ನ ಸಚಿವ ಸ್ಥಾನದಿಂದ ಕೈ ಬಿಡೋದಕ್ಕೆ, ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸೋದಕ್ಕೆ ಈಗ ಹೈಕಮಾಂಡ್ ನಿರ್ಧಾರ ಮಾಡಿಯಾಗಿದೆ ಅಂತೆ. ಯಾಕೆ K N rajanna ಅವರು? ಬಹಳ ವಿಚಾರಗಳಿವೆ. K N rajanna ಅವರನ್ನ ಕೆಳಗಡೆ ಇಳಿಸೋದಕ್ಕೆ ಬಹಳ ವಿಚಾರಗಳಿದೆ. ಏನು ಅಂದರೆ, ಮೊದಲನೆಯದಾಗಿ ಪಕ್ಷದಲ್ಲಿ ಮಲ್ಟಿಪಲ್ DCM ಕೂಗನ್ನು ಎಬ್ಬಿಸಿದವರು ಇವರೇ. ಅದರ ಜೊತೆಗೆ KPCC ಅಧ್ಯಕ್ಷ ಸ್ಥಾನವನ್ನು ಬದಲಾಯಿಸಬೇಕು ಅನ್ನುವಂತಹ ಕೂಗನ್ನು ಎಬ್ಬಿಸಿದವರು ಇವರೇ. ಅದರ ಜೊತೆಗೆ ಅಪೆಕ್ಸ್ ಹಗರಣವೂ ಕೂಡ ಇದೆ. ಸೊ ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಪಕ್ಷಕ್ಕೆ ಮುಜುಗರ ಆಗುವಂತಹ ಸನ್ನಿವೇಶ ಸೃಷ್ಟಿ ಆಗಿದೆ. ಇವರಿಂದಲೇ ಪಕ್ಷಕ್ಕೆ ಮುಜುಗರ ಆಗುವಂತಹ ಒಂದಷ್ಟು ಸನ್ನಿವೇಶಗಳು ಸೃಷ್ಟಿಯಾಗಿವೆ ಅನ್ನೋದನ್ನು ಕಾಂಗ್ರೆಸ್ ಹೈಕಮಾಂಡ್ ಲೆಕ್ಕಾಚಾರವನ್ನು ಮಾಡಿ K N rajanna ಅವರನ್ನು ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸೋದಕ್ಕೆ ನಿರ್ಧಾರ ಮಾಡಿಯಾಗಿದೆಯಂತೆ. ಬಹುತೇಕ ಸಚಿವ ಸ್ಥಾನದಿಂದ K N rajanna ಅವರು ಕೆಳಗಿಳಿಯೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ಬಹಳ ಬಲವನ್ನು ತುಂಬಿದಂತಹ ಮತ್ತೊಬ್ಬ ಪ್ರಭಾವಿ ಸಚಿವರು, ಸಿದ್ದರಾಮೋತ್ಸವ ಏನು ಮಾಡಿದ್ರಲ್ಲ ದಾವಣಗೆರೆಯಲ್ಲಿ, ಅದನ್ನು ನಿರ್ವಹಿಸಿಕೊಂಡು ಹೋಗಿದ್ದು ಕೂಡ ಇವರೇ. ಈ ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ತನಕ ಬರೋದಕ್ಕೆ ಬಿಟ್ಕೊಂಡಿದ್ದು ಕೂಡ ಇವರೇ ಅಂತ BJP ಏನೋ ಒಂದು ಆರೋಪವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಪಕ್ಷವೂ ಕೂಡ, ಅಂದರೆ ಕಾಂಗ್ರೆಸ್ ಪಕ್ಷವೂ ಕೂಡ ಕುಲಂಕುಷವಾಗಿ ತನಿಖೆಯನ್ನು ನಡೆಸಿದೆ. ಸೊ ಹಾಗಾಗಿ ಮೂಡಾ ಹಗರಣ ಇಷ್ಟು ದೊಡ್ಡ ಮಟ್ಟಿಗೆ ಆಗುವಂತಹ ಒಂದು CM ಕುರ್ಚಿ ಅಲುಗಾಡಿ ಪಕ್ಷಕ್ಕೆ ಮುಜುಗರ ಆಗುವಂತಹ ಸನ್ನಿವೇಶ ಸೃಷ್ಟಿಯಾಗಿದ್ದು ಕೂಡ ಇವರಿಂದ ಅಂತ ಹೇಳಿ ಇವರನ್ನ ಸಚಿವ ಸ್ಥಾನದಿಂದ ಕೈಬಿಡಲಾಗಿದೆ. ಯಾರು ಅವರು ಅಂದರೆ ನೀವು ಊಹಿಸಿರೋದು ಕರೆಕ್ಟ್ ಆಗಿರುತ್ತೆ, ಭೈರತಿ ಸುರೇಶ್ ಅವರು. ಭೈರತಿ ಸುರೇಶ್ ಅವರನ್ನು ಕೂಡ ಸಚಿವ ಸ್ಥಾನದಿಂದ ಕೈ ಬಿಡುವಂತೆ ಈಗ ಹೈಕಮಾಂಡ್ ನಿರ್ಧಾರ ಮಾಡಿ ಆಗಿದೆಯಂತೆ. ಬಹುತೇಕ K N rajanna ಮತ್ತು ಭೈರತಿ ಸುರೇಶ್ ಅವರು ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಯೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಭೈರತಿ ಸುರೇಶ್ ಅವರು ಯಾಕೆ ಅಂದರೆ ಈ ಮೂಡಾ ಹಗರಣ ಜೊತೆ ಜೊತೆಗೆ ಅವರ ಮೇಲೆಯೂ ಕೂಡ ಬೇರೆ ಬೇರೆ ಹಗರಣಗಳಿವೆ. ಸೊ ಹಾಗಾಗಿ ಅವರನ್ನು ಸಚಿವ ಸ್ಥಾನದಿಂದ ಕೈ ಬಿಡೋದಕ್ಕೆ ನಿರ್ಧಾರ ಮಾಡಲು ಹೈಕಮಾಂಡ್ ಒಂದು ನಿರ್ಧಾರ ಮಾಡಿ ಆಗಿದೆ. ಸೊ ಇನ್ನು ಸಿದ್ದರಾಮಯ್ಯ ಅವರು ಇದನ್ನು ಒಪ್ಪಿಕೊಳ್ಳಲೇಬೇಕು. K N rajanna ಅವರ ವಿಚಾರವಾಗಿಯೇ ಆಗಿರಬಹುದು ಮತ್ತು ಭೈರತಿ ಸುರೇಶ್ ಅವರ ವಿಚಾರದಲ್ಲಿ ಒಪ್ಪಿಕೊಳ್ಳಲೇಬೇಕು. ಯಾಕಂದರೆ ಮೂಡಾ ಹಗರಣದಲ್ಲಿ ರಾಹುಲ್ ಗಾಂಧಿ ಒಂದು ಕಂಡೀಷನ್ ಕೂಡ ಹಾಕಿರ್ತಾರೆ. ಏನು ಅಂದರೆ ಸಚಿವ ಸಂಪುಟದಲ್ಲಿ ನೀವು ಮೂಗು ತುರಿಸುವ ಹಾಗಿಲ್ಲ, ನಾವು ಸಂಪುಟಕ್ಕೆ ಸರ್ಜರಿಯನ್ನು ನಾವು ಮಾಡ್ತೀವಿ, ಸೊ ನೀವು ಮೂಗು ತುರಿಸುವ ಹಾಗಿಲ್ಲ. ಸೊ ಆ ಒಂದು ಕಂಡೀಷನ್ಗೆ ಒಪ್ಪಿದ್ರೆ ಮಾತ್ರ ನಾವು ಮೂಡಾ ಹಗರಣದ ವಿಚಾರವಾಗಿ ನಿಮಗೆ ಎಲ್ಲ ರೀತಿಯಾದಂತಹ ಸಪೋರ್ಟನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರಿಬ್ಬರ ತಲೆದಂಡ ಆದರೂ ಕೂಡ ಸಿದ್ದರಾಮಯ್ಯ ಅವರು ಏನೂ ಮಾಡೋಕೆ ಆಗದಂತಹ ಒತ್ತಡದ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಂತಾಗತ್ತೆ. ಇನ್ನು ಇವರಿಬ್ಬರನ್ನ ಬಿಟ್ಟರೆ ಬೇರೆ ಯಾರನ್ನೆಲ್ಲ ಕೆಳಗಡೆ ಇಳಿಸಬಹುದು, ಸಂಭಾವ್ಯರ ಪಟ್ಟಿಯೂ ಕೂಡ ಇದೆ. ಅದರಲ್ಲಿ ಪ್ರಮುಖವಾಗಿ Dinesh gundu rao ಅವರ ಹೆಸರಿದೆ. Dinesh gundu rao ಅವರು ಯಾಕೆ ಅಂದರೆ Dinesh gundu rao ಅವರು ತಮ್ಮ ಪಕ್ಷದಲ್ಲಿಯೇ, ಅಂದರೆ ತಮ್ಮ ಸ್ವಕ್ಷೇತ್ರದಲ್ಲಿಯೇ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರೋದಕ್ಕೆ ಆಗಲಿಲ್ಲ. ಅಲ್ಲಿ BJP Lok Sabha ಚುನಾವಣೆಯಲ್ಲಿ ಭರ್ಜರಿಯಾಗಿ ಗೆಲುವನ್ನು ಸಾಧಿಸ್ತು. ಸೊ ಹಾಗಾಗಿ ಅವರ ಕ್ಷೇತ್ರದಲ್ಲಿ ಅವರನ್ನು ಗೆಲ್ಲಿಸಿಕೊಂಡು ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅವರು ಯಾಕೆ ಅನ್ನುವಂತಹ ವಿಚಾರ ಈಗ ಹೈಕಮಾಂಡ್ ನಿರ್ಧಾರ ಮಾಡಿಯಾಗಿದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, Sathish Jarkiholi ಅವರ ವಿಚಾರವೂ ಕೂಡ ಅಲ್ಲಿ ನಿರ್ಧಾರ ಮಾಡಿಯಾಗಿತ್ತು. Sathish Jarkiholi ಅವರ ವಿಚಾರವೂ ಕೂಡ ಚರ್ಚೆಗೆ ಬಂತು. ಆದರೆ Sathish Jarkiholi ಅವರನ್ನ ಕೆಳಗಡೆ ಇಳಿಸೋದಕ್ಕೆ ಯಾವುದೇ ಒಂದು ಸಿಂಗಲ್ ಕಾರಣವೂ ಕೂಡ ಸಿಕ್ಕಿಲ್ಲ. ಯಾಕೆಂದರೆ Sathish Jarkiholi ಅವರು ತಮ್ಮ ಮಗಳನ್ನು ಗೆಲ್ಲಿಸ್ಕೊಂಡು ಬಂದರು. ಅದು ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆಯಂತಹ ರಾಜಕೀಯ ಧುರೀಣರ ವಿರುದ್ಧ ತಮ್ಮ ಮಗಳನ್ನು ಗೆಲ್ಲಿಸ್ಕೊಂಡು ಬಂದರು. ಹಾಗಾಗಿ Sathish Jarkiholi ಅವರನ್ನು ಕೈ ಬಿಡುವ ಪ್ರಶ್ನೆಯೇ ಇಲ್ಲ ಅನ್ನುವಂತಹ ವಿಚಾರ ಹೈಕಮಾಂಡ್ ಈಗ ನಿರ್ಧಾರ ಮಾಡಿಯಾಗಿದೆ. ಯಾಕೆಂದರೆ Sathish Jarkiholi ಅವರನ್ನು ಕೈ ಬಿಡುವ ಹಾಗೆ DK ಬಣದ ಕೆಲವರು ಹೈಕಮಾಂಡ್ ಮೇಲೆ ಒತ್ತಡವನ್ನು ಕೂಡ ಹಾಕಿದ್ರು. ಆದರೆ ಆ ಒತ್ತಡಕ್ಕೆ ಹೈಕಮಾಂಡ್ ಮಣಿಲಿಲ್ಲ. ಯಾಕೆಂದರೆ Sathish Jarkiholi ಅವರನ್ನು ಕೈ ಬಿಡುವಂತಹ ಯಾವ ಒಂದು ಸಣ್ಣ ಅಂಶವೂ ಕೂಡ ಇಲ್ಲ. ಅದರ ಜೊತೆಗೆ ಈಗಾಗಲೇ K N rajanna ಅವರನ್ನು ಕೈ ಬಿಡೋದಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡಿಯಾಗಿದೆ. ಅದರ ಜೊತೆಗೆ Sathish Jarkiholi ಅವರನ್ನೂ ಕೂಡ ಕೈ ಬಿಟ್ಟರೆ ವಾಲ್ಮೀಕಿ ಸಮುದಾಯದ ಸಿಟ್ಟಿಗೆ ನಾವು ಕಾರಣ ಆಗ್ತೀವಿ, ಅದು ಮುಂದಿನ ದಿನಗಳಲ್ಲಿ ಕಾಸ್ಟ್ಲಿ ಆಗಬಹುದು ಅನ್ನುವಂತಹ ವಿಚಾರಕ್ಕೆ Sathish Jarkiholi ಅವರನ್ನು ಕೈ ಬಿಡ್ತಿಲ್ಲ. ಇದರಿಂದಾಗಿ ಈಗ DK Shivakumar ಅವರಿಗೆ ಒಂದು ದೊಡ್ಡ ಬಲ ಬಂದಂತಾಗಿದೆ. ಯಾಕೆಂದರೆ ಮಲ್ಟಿಪಲ್ DCM ಕೂಗನ್ನು ಎಬ್ಬಿಸಿದವರು ರಾಜಣ್ಣ ಅವರು. ಸೊ ಅವರನ್ನೇ ಈಗ ಸಚಿವ ಸ್ಥಾನದಿಂದ ಕೈ ಬಿಟ್ಟು ಬಿಟ್ಟರೆ ಅವರು ಸೈಲೆಂಟ್ ಆಗಿ ಬಿಡ್ತಾರೆ. ಇನ್ನು ಭೈರತಿ ಸುರೇಶ್ ಅವರು ಸಿದ್ದರಾಮಯ್ಯ ಅವರ ಪರವಾಗಿ ನಿಂತ್ಕೊಂಡಿದ್ರು. ಸೊ ಹಾಗಾಗಿ ಇಬ್ಬರು ಸಿದ್ದರಾಮಯ್ಯ ಅವರ ಬಲಗೈ ಮತ್ತು ಎಡಗೈ ತರಹ ಇದ್ದಂತಹ ಇಬ್ಬರನ್ನೂ ಕೂಡ ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸಿಬಿಟ್ರೆ DK Shivakumar ಅವರ ಹಾದಿ ಸುಗಮ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇದರಿಂದಾಗಿ DK ಬಲ ಪಕ್ಷದಲ್ಲಿ ಮತ್ತಷ್ಟು ಹೆಚ್ಚಬಹುದು. ಸೊ ಈ ಎಲ್ಲ ವಿಚಾರಗಳು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಕೂಡ ಆಗ್ತಾ ಇದೆ. ಕಾಂಗ್ರೆಸ್ನ ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಆಗಾಗ ಮಾತುಗಳು ಕೇಳಿ ಬರ್ತಾ ಇದ್ವು. ಈಗ ಬಹುತೇಕವಾಗಿ ಎಲ್ಲವೂ ಫಿಕ್ಸ್ ಆಗಿದೆ. ಸಚಿವ ಸಂಪುಟ ವಿಸ್ತರಣೆ ಆಗೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆ ಜೊತೆಗೆ ಈ ಎಲ್ಲ ಶಾಸಕರು, ಈ ಎಲ್ಲ ಸಚಿವರನ್ನ ಸಚಿವ ಸ್ಥಾನದಿಂದ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕೊಡೋದಕ್ಕೆ ಹೈಕಮಾಂಡ್ ನಿರ್ಧಾರ ಮಾಡಿ ಆಗಿದೆ. ಹೈಕಮಾಂಡ್ ನಿರ್ಧಾರಕ್ಕೆ ಯಾರೂ ಕೂಡ ಇಲ್ಲಿ ಏನನ್ನೂ ಕೂಡ ಪ್ರಶ್ನೆ ಮಾಡುವ ಹಾಗಿಲ್ಲ. ಸೊ ಹಾಗಾಗಿ ಈ ಒಂದು ನಿರ್ಧಾರ ರಾಜ್ಯದಲ್ಲಿ ಅತಿದೊಡ್ಡ ಬೆಳವಣಿಗೆ ಆದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಇದು ಗೆಳೆಯರೆ, ರಾಜ್ಯ ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.